ದೊರಕಿದನು ಉಂಡುಂಡು ದೊರಕಿದನು ಉಟ್ಟುಟ್ಟು ದೊರಕಿದಲ್ಲಿ ಶಯನ ಪಡೆವಾತ ಲೋಕಕ್ಕೆ ನಿರುತನಾಗಿಕ್ಕು ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಇಂದು ಪ್ರಕೃತಿಯಲ್ಲಿ ನಮ್ಮ ಸುತ್ತ ಕಂಡುಬರುವಂತಹ ಎಲೆಗಳು, ಅವುಗಳ ಮಹತ್ವ, ಅದೇ ರೀತಿ ಎಲೆಗಳ ವೈಶಿಷ್ಟ್ಯಗಳ ಕುರಿತಾಗಿ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಸುತ್ತಮುತ್ತಲು ರಾರಾಜಿಸುತ್ತಿರುವ ವೃಕ್ಷಗಳ ಎಲೆಗಳು ಅನೇಕ ವಿಶಿಷ್ಟ ಗುಣಗಳನ್ನು ಹಾಗೆಯೇ ಜಾನಪದ ನಂಬಿಕೆಗಳನ್ನು ಹೊಂದಿರುವುದು ಗಮನಾರ್ಹ. ಕೆಲವು ಎಲೆಗಳು ನಮ್ಮ ಪುರಾಣಗಳಲ್ಲಿ ಕೂಡ ಉಲ್ಲೇಖಗೊಂಡಿದ್ದಿದೆ. ಹಿಂದೆ ಕಾಡು ಜನರು ಎಲೆಗಳನ್ನೇ ಬಟ್ಟೆಯಾಗಿ ಉಪಯೋಗಿಸುತ್ತಿದ್ದರಂತೆ. ಮಹಾಪ್ರಳಯ ಕಾಲದಲ್ಲಿ ಶ್ರೀಮನ್ನಾರಾಯಣ ದೇವರು ಶಿಶುರೂಪಧಾರಿಯಾಗಿ ಆಲದೆಲೆಯಲ್ಲಿ ಪವಡಿಸಿದ ಕತೆ ಎಲ್ಲರಿಗೂ ತಿಳಿದಿದೆ. ಶ್ರೀರಾಮಚಂದ್ರನು ವನವಾಸದ ಅವಧಿಯಲ್ಲಿ Panchavati ಪ್ರದೇಶದಲ್ಲಿ ವಾಸಿಸಿದ್ದು ಎಲೆಮನೆಯಲ್ಲಿ. ಋಷಿ ಮುನಿಗಳು ಕೂಡ ಎಲೆ ಮನೆಗಳಲ್ಲಿ ವಾಸ ಮಾಡುತ್ತಿದ್ದರು. ಪೂತನಿಯ ಎದೆ ಹಾಲನ್ನುಂಡು ಬಳಿಕ ಅವಳನ್ನು ಕೊಂದ ಶ್ರೀಕೃಷ್ಣನು ನಿಶ್ಚೈತನ್ಯನಾದನಂತೆ. ಆಗ ಮಂತ್ರವಾದಿಗಳನ್ನು ಕರೆಸಿ ಸೊಪ್ಪುಗಳಿಂದ ನಿವಾಳಿಸಿದಾಗ ಗುಣಮುಖನಾದನೆಂದು ಶ್ರೀಕೃಷ್ಣ ಚರಿತ್ರೆ ಯಕ್ಷಗಾನ ಪ್ರಸಂಗದಲ್ಲಿದೆ. ವೈದಿಕ ಕರ್ಮಾಂಗಗಳಲ್ಲಿ ಪೂಜಾ ಕಲಶಗಳನ್ನು ವೃಕ್ಷಗಳ ಎಲೆಗಳಿಂದ ಅಲಂಕರಿಸುವ ಕ್ರಮವಿದೆ. ಇದರಲ್ಲಿ ಪ್ರಾದೇಶಿಕ ಪ್ರಭೇದಗಳು ಇವೆ. ಮಾವಿನ ಎಲೆಗಳ ತೋರಣ ಮಂಗಳ ಕಾರ್ಯ ಸೂಚಕವಾಗಿದೆ. ಪತ್ರಂ ಪುಷ್ಪಂ ಫಲಂ ತೋಯಂ ಎಂಬ ಮಂತ್ರದ ಸಾಲೊಂದಿದೆ. ಪ್ರಕೃತಿ ತನ್ನ ರಹಸ್ಯವನ್ನು ಸಂಪೂರ್ಣವಾಗಿ ನಮಗಿನ್ನೂ ಬಿಟ್ಟುಕೊಟ್ಟಿಲ್ಲವೆಂಬ ಮಾತೊಂದಿದೆ. ಗೊಂಡಾರಣ್ಯಗಳಲ್ಲಿ ವಾಸಿಸುವ ಮುನಿಗಳು ಹಸಿವಿನ ನಿವಾರಣೆಗೆ ಒಂದು ಬಗೆಯ ಸೊಪ್ಪುಗಳನ್ನು ನೀರಿನಲ್ಲಿ ಹಿಚುಕಿ ಕುಡಿದು ಬಿಡುತ್ತಿದ್ದರಂತೆ. ಅವರನ್ನು ವಾತಾಂಬು ಪರ್ಣಪಾಶರೆಂದು ಕವಿಗಳು ಬಣ್ಣಿಸಿದ್ದಿದೆ. ಹಿಮಾಲಯ ಪರ್ವತದಲ್ಲಿ ರಾತ್ರಿ ಕಾಲದಲ್ಲಿ ಬೆಳಕು ಬೀರುವ ಜ್ಯೋತಿರ್ಲತೆ ಎಂಬ ಬಳ್ಳಿ ಇದೆಯಂತೆ. ಈಶ್ವರ ದೇವರಿಗೆ ಬಿಲ್ವ ಪತ್ರಾರ್ಚನೆ ಎಂದರೆ ಬಹಳ ಪ್ರೀತಿ ಎಂಬ ನಂಬಿಕೆ ಇದೆ. ವನಮಾಲೆ ಎಂದರೆ ಶ್ರೀಹರಿಯ ಕಂಠದಲ್ಲಿರುವ ತುಳಸಿ ದಳದ ಮಾಲೆ. ನಮ್ಮ ಅಂತ್ಯಕಾಲದಲ್ಲಿ ತುಳಸಿ ನೀರನ್ನು ಕುಡಿಸಬೇಕೆಂಬ ಪರಂಪರೆಯ ಹೇಳಿಕೆ ಇದೆ. ಅನೇಕ ಎಲೆಗಳು ಆಹಾರವಾಗಿಯೂ ಜಾನಪದ ಆಚರಣೆಗಳಲ್ಲೂ ಉಪಯೋಗವಾಗುತ್ತವೆ. ಬಹುಜನರಿಗೆ ಪ್ರಿಯವಾದ ಪತ್ರೊಡೆ ತಯಾರಿಸಲು ಕೆಸುವಿನ ಎಲೆಗಳು ಬೇಕು. ಕೆಸುವಿನಲ್ಲಿ ಹಲವು ಜಾತಿಗಳಿವೆ. ಮರಕೆಸುವಿನ ಎಲೆಯ ಪತ್ರೊಡೆಯನ್ನು ವರ್ಷಕ್ಕೊಮ್ಮೆಯಾದರೂ ತಿನ್ನಬೇಕೆಂಬ ನಿಯಮವಿದೆ.
ಹಾಗೆಯೇ ಗೆಣಸಿನ ಸೊಪ್ಪು, ಉಸಂಡೆ ಸೊಪ್ಪು, ಪರಿಮಳ ಸೊಪ್ಪು ಅಥವಾ ನರ್ವೋಳು ಮುನೆ ಮುನೆ ಸೊಪ್ಪು ಇತ್ಯಾದಿ ಸೊಪ್ಪುಗಳಿಂದಲೂ ಪತ್ರೊಡೆ, ಗಟ್ಟಿಗಳನ್ನು ಮಾಡುವುದಿದೆ. ತೇಗ, ಹಲಸು, ತಂದೇವು, ಹೆಬ್ಬಲಸು, ಹೊಂಗಾರಕ, ಗೋಸಂಪಿಗೆ, ಗೋಳಿ ಮರಗಳ ಎಲೆಗಳನ್ನು ಗಟ್ಟಿ ಬೇಯಿಸುವ ಕ್ರಮವಿದೆ. ಹರಿವೆಯಲ್ಲಿ ಬಿಳಿ, ಕೆಂಪು, ನಸುಗೆಂಪುಗಳೆಂಬ ಮೂರು ವಿಧಗಳಿವೆ. ಇವುಗಳಿಂದ ಬಗೆ ಬಗೆಯ ಪಲ್ಯ ಪದಾರ್ಥಗಳನ್ನು ತಯಾರಿಸುತ್ತಾರೆ. ಕುಂಬಳಕಾಯಿಯ ಚಿಗುರು ಸೊಪ್ಪುಗಳ ಪಲ್ಯವು ರುಚಿಕರವಾಗಿರುತ್ತದೆ. ಗೇರು, ಆಲ, ನೆಕ್ಕರೆ, ಪೇರಳೆ, ಸೀಮುಳ್ಳು, ಒಂದೆಲಗ ಇವುಗಳ ಚಿಗುರೆಲೆಗಳಿಂದ ಮಜ್ಜಿಗೆ ಮಿಶ್ರಿತ ತಂಬುಳಿ ಎಂಬ ಪದಾರ್ಥ ಮಾಡಬಹುದು. ಸುಲಭವಾಗಿ ಸಿಗಬಲ್ಲ ನುಗ್ಗೆ ಮರದ ಸೊಪ್ಪು ಉತ್ತಮ ಪೌಷ್ಟಿಕಾಂಶಗಳಿಂದ ಕೂಡಿದೆ. ಈ ಸೊಪ್ಪುಗಳಿಂದ ತಯಾರಿಸಿದ ಗೊಜ್ಜುಗಳು ರುಚಿಕರವಾಗಿರುತ್ತವೆ. ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪುಗಳನ್ನು ಹಾಕಿದಾಗ ಸಾರು, ಹುಳಿಗಳಿಗೆ ಒಂದು ವಿಶೇಷ ಪರಿಮಳ ಬರುತ್ತದೆ. ಇತ್ತೀಚೆಗೆ ಪಾಲಕ್ ಸೊಪ್ಪು, ಕಡಲೆ ಸೊಪ್ಪು, ಪುದೀನ ಸೊಪ್ಪುಗಳು ಕೂಡ ಮಾರುಕಟ್ಟೆಯಲ್ಲಿ ಲಭ್ಯವಿರುತ್ತದೆ. ಇವುಗಳೆಲ್ಲ ಚಟ್ನಿ, ಸಾಂಬಾರುಗಳಿಗೆ ಉಪಯುಕ್ತವಾಗಿವೆ. ಬಾಳೆ ಎಲೆಗಳನ್ನು ಇಡಿಯಾಗಿ ಕಡಿದು ತರಬಾರದು. ಇಂತಹ ಎಲೆಗಳು ಶವ ಸಂಸ್ಕಾರಕ್ಕೆ ಮಾತ್ರ ಬೇಕಾಗುತ್ತವೆ. ಹಾಗೆಯೇ ಒಂದೇ ಒಂದು ಬಾಳೆ ಎಲೆಯನ್ನು ಕೊಯ್ದು ತರುವುದಕ್ಕೂ ನಿಷೇಧವಿದೆ. ಅದರ ಒಟ್ಟಿಗೆ ಒಂದು ಸೀಳು ಎಲೆಯನ್ನಾದರೂ ತರಬೇಕಂತೆ. ಹದವಾಗಿ ಒಣಗಿದ ಎಲೆಗಳು ಉಪಯೋಗಕ್ಕೆ ಬರುತ್ತವೆ. ಹಿಂದೆ ಬ್ರಾಹ್ಮಣರ ಭೋಜನ ಸಮಾರಂಭಗಳಲ್ಲಿ ದೊನ್ನೆ ಎಂಬ ಪಾತ್ರೆಯಾಕೃತಿಗಳನ್ನು ಈ ಬಾಳೆಯ ಎಲೆಗಳಿಂದ ತಯಾರಿಸಿ ಸಾರು, ನೀರುಗಳನ್ನು ಹಾಕಿಕೊಳ್ಳಲು ಉಪಯೋಗಿಸಿಕೊಳ್ಳುವುದಿತ್ತು. ಬಾಳೆ ಎಲೆಗಳನ್ನು ಸೀಳು ಸೀಳಾಗಿ ಹರಿದವರಿಗೆ ಸಾಲವಾಗುತ್ತದೆ ಎಂಬ ಮಾತಿದೆ. ಆರಂಭದಲ್ಲಿ ಬಹಳ ಉಪಚಾರ ಮಾಡಿ ಮುಂದೆ ಕಡಿಮೆ ಕಡಿಮೆ ಉಪಚಾರ ಮಾಡುವವರನ್ನು ಛೇಡಿಸಿ ಮಾತನಾಡುವಾಗ ಮೊದಲು ತುದಿ ಎಲೆ, ಮತ್ತೆ ಕಡೆಯೆಲೆ, ಮುಂದೆ ಸೀಳು, ಬಳಿಕ ಸೀಳಿನ ಸೀಳು ಎಂದು ಹೇಳುವುದಿದೆ. ತುಳುನಾಡ ಸಿರಿದೇವಿ ಮಾಬುಕಳ ಹೊಳೆಯನ್ನು ಬಂಗಬಾಳೆಯ ತುದಿ ಎಲೆಯಲ್ಲಿ ಕುಳಿತು ದಾಟಿದಳೆಂದು ಸಿರಿಪಾಡ್ದನದಲ್ಲಿ ಹೇಳಲಾಗಿದೆ. ಊಟ ಮಾಡುವಾಗ ಎಲೆ ಹರಿದರೆ ಮರುದಿನ ಪಾಯಸದ ಊಟವಿದೆ ಎಂಬ ಮುನ್ಸೂಚನೆಯಂತೆ. ಗೊನೆ ಬಿಡುವ ಮೊದಲು ಬರುವ ಎಲೆಗೆ ಅಮೆಯಿರೆ ಎಂದು ಹೆಸರು. ಕೆಲವು ಮಂತ್ರವಾದ ಪ್ರಕ್ರಿಯೆಗಳಿಗೆ ಈ ಎಲೆ ಬೇಕಾಗುತ್ತದೆ. ವೀಳ್ಯದೆಲೆಗಳು ಸಹ ಕೇವಲ ಸೇವನೆ ಮಾತ್ರವಲ್ಲದೆ ಹಿಂದೆ ಹಳ್ಳಿಯ ಕೊಡುಕೊಳ್ಳುವ ವ್ಯವಹಾರದಲ್ಲೂ ಮಹತ್ವದ ಸ್ಥಾನವನ್ನು ಪಡೆದಿವೆ. ಪ್ರಾಚೀನ ಕಾಲದಲ್ಲಿ ಭೂಮಿಯನ್ನು ಪರಾಭಾರೆ ಮಾಡುವ ವಿಶಿಷ್ಟ ಕ್ರಮವಿತ್ತು. ಒಂದು ಕವಳೆ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಹಿಡಿದುಕೊಂಡು ಬಿಟ್ಟುಕೊಡುವಷ್ಟು ಭೂಮಿಗೆ ಸುತ್ತು ಬಂದು ತುಳಸಿ ಕಟ್ಟೆಯ ಮುಂದೆ ನಿಂತು ಸೂರ್ಯದೇವರನ್ನು ಸಾಕ್ಷಿ ಎಂದು ಹೇಳಿ ವಾಗ್ದಾನದ ಮೂಲಕ ವೀಳ್ಯ ಮತ್ತು ಅಡಿಕೆಯನ್ನು ಭೂಮಿಗೆ ಸ್ವೀಕರಿಸುವವನಿಗೆ ನೀಡುತ್ತಿದ್ದರು. ದಾನ ದಕ್ಷಿಣೆಗಳನ್ನು ಕೂಡ ತಾಂಬೂಲ ಸಮೇತ ಕೊಡಲಾಗುತ್ತದೆ. ದೇವಾಲಯ, ಭೂತಾಲಯಗಳ ಕಾರ್ಯಕ್ರಮಗಳಿಗೆ ಬರುತ್ತೇನೆಂದು ಒಪ್ಪಿದ ವ್ಯಕ್ತಿಗೆ ತಾಂಬೂಲ ಸಮೇತ ನೀಡುವ ಮುಂಗಡ ಹಣಕ್ಕೆ ಸಂಚಕಾರವೆನ್ನುತ್ತಾರೆ. ಸಂಚಕಾರ ತೆಗೆದುಕೊಂಡು ತಪ್ಪಿಸುವುದು ಅಪರಾಧವಾಗುತ್ತದೆ. ಕೆಲವು ಕಡೆ ಭೂತಗಳ ಕೋಲಕ್ಕೆ ವೀಳ್ಯದೆಲೆ ಚಪ್ಪರಬೇಕೆಂಬ ನಿಯಮವಿದೆ. ಭೂತಗಳು ದರ್ಶನದಲ್ಲಿ ಶಕುನ ನೋಡಲು ವೀಳ್ಯದ ಎಲೆಯನ್ನು ಮೇಲೆ ಬಿಸಾಡಿ ಅದು ಮೇಲ್ಮುಖವಾಗಿ ಬಿದ್ದ ಬದಿಯನ್ನು ನೋಡಿ ಹೇಳುವುದಿದೆ. ಪುರಾಣಗಳಲ್ಲಿ ಧುರವೀಳ್ಯವೆಂಬ ಪದವಿದೆ. ಯುದ್ಧಭೂಮಿಗೆ ತೆರಳುವಾಗ ಅದನ್ನು ಕೊಡಲಾಗುತ್ತದೆ. ವೀಳ್ಯದೆಲೆ ತಿನ್ನುವ ಮೊದಲು ಅದನ್ನು ಸ್ವಚ್ಛಗೊಳಿಸಬೇಕು. ಅದರ ನರಗಳನ್ನು ಕೀಳಬೇಕು. ಗಂಡಸರು ಮುಂಗೈಗೆ ಒರೆಸುವುದು, ಹೆಂಗಸರು ತೊಡೆಗೆ ಒರೆಸುವುದು ಸಂಪ್ರದಾಯದಲ್ಲಿದೆ. ಒಂದು ಜಾತಿಯ ವಿಷಕ್ರಿಮಿ ಎಲೆಯಲ್ಲಿರುವುದಿದೆ. ವೀಳ್ಯದೆಲೆಯ ತುದಿಯನ್ನು ತೆಗೆದು ಬದಿಹಣೆಗೆ ಹಚ್ಚಿಕೊಳ್ಳುವ ಕ್ರಮ ಗಂಡಸರಲ್ಲಿದೆ. ಎಲೆಯ ತೊಟ್ಟು ತಿನ್ನಬಾರದು. ಪಂಚೋಲಿ ಎಂದರೆ ವೀಳ್ಯದೆಲೆಯ ಗ್ರಾಮ್ಯ ಹೆಸರು. ಪಂಚೋಲಿಯಲ್ಲಿ ಬೈರೂಪು ಬರೆದು ಭೂತಗಳನ್ನು ತರುವ ಕ್ರಮ ಹಿಂದೆ ಇತ್ತು. ವೀಳ್ಯದೆಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಸುಳ್ಳು ಮಾತನ್ನಾಡಬಾರದು ಎನ್ನುತ್ತಾರೆ. ತೆಂಗಿನ ಮರದ ಮಡಲುಗಳನ್ನು ಮರದ ಎಲೆಗಳೆಂದು ಪರಿಗಣಿಸಬಹುದು. ಇಡಿಯಾಗಿ ಕಡಿದು ತಂದು ಹೆಣೆದ ಮಡಲು ಶವ ಸಂಸ್ಕಾರದಲ್ಲಿ ಬೇಕಾಗುತ್ತದೆ. ಮಣೆ, ಮಂಚ, ಕಲ್ಲುಗಳಿಲ್ಲದ ಭೂತಗಳಿಗೂ ಹಸಿ ಮಡಿಲಿನಲ್ಲಿ ಸಾನ್ನಿಧ್ಯ ನಿರ್ಮಿಸಿ ಆರಾಧಿಸುವುದಿದೆ. ಮಡಲುಗಳ ಸೂಟೆ ಕಟ್ಟಿ ರಾತ್ರಿ ಸಂಚಾರಕ್ಕೆ ಉಪಯೋಗಿಸುವ ಕ್ರಮ ಹಿಂದೆ ರೂಢಿಯಲ್ಲಿತ್ತು. ತಾಳಿ ಮರದ ಒಣಮಡಲಿಗೆ ಬಡಿದಾಗ ಬರುವ ಶಬ್ದಕ್ಕೆ ಹುಲಿಗಳು ಹೆದರುತ್ತವೆಯಂತೆ. ಅರೆಮಡಲು ಬೊಟ್ಟುನು ಎಂಬ ಪದ ಈಗಲೂ ಬಳಕೆಯಲ್ಲಿದೆ. ಪಣೋಲಿಯ ಮಡಲಿನಿಂದ ಗೊರಬೆ ತಯಾರಿಸುತ್ತಾರೆ. ಹಿಂದೆ ಕಾವ್ಯ ಮಂತ್ರಶಾಸ್ತ್ರಗಳನ್ನು ತಾಳಿ ಮರದ ಎಲೆಗಳಲ್ಲಿ ಬರೆದಿಡುತ್ತಿದ್ದರು. ನಾಗಮಂಡಲ, ಭೂತಗಳ ಕೋಲಗಳಲ್ಲಿ ತೆಂಗಿನ ಎಳತು ಚಿಗುರು ಸಿರಿ ಒಲಿ ಇಲ್ಲದೆ ಕಾರ್ಯಕ್ರಮ ನಡೆಯುವುದಿಲ್ಲ. ತಂದೊಳಿಗೆ ಮರದ ಎಲೆಗಳು ಗೊರಬೆ ನಿರ್ಮಾಣಕ್ಕೆ, ಹಾಗೆಯೇ ಹುಣಸೆ ಹಣ್ಣಿನ ಕುರುಂಟು ತಯಾರಿಸುವಲ್ಲಿ ಅಗತ್ಯ ಬೇಕಾಗುತ್ತದೆ. ಜಾರಿಗೆ ಮರದ ಎಲೆಗಳನ್ನು ಹಿಡಿಸೂಡಿ ಕಡ್ಡಿಯಿಂದ ಪೋಣಿಸಿ ಊಟಕ್ಕೆ ಉಪಯೋಗಿಸುತ್ತಾರೆ. ಹಾಗೆಯೇ ಮನೆಯ ಮುಚ್ಚಿಕೆಯನ್ನು ಮಾಡುವಾಗ ಅಡಿಕೆ ಜಾರಿಗೆ ಎಲೆಗಳನ್ನು ಜೋಡಿಸುವುದಿದೆ. ಪಾಲಾಶ ಮರದ ಎಲೆಗಳನ್ನು ಕೂಡ ಊಟಕ್ಕೆ ಬಳಸುವುದಿದೆ. ದಡ್ಡಾಲದ ಎಲೆಗಳಲ್ಲಿ ತಿಂಡಿ ತಿನಿಸುಗಳನ್ನು ತಿನ್ನುವುದಿದೆ. ವೈಶಾಖ ಮಾಸದಲ್ಲಿ ಜರುಗುವ ವಸಂತ ಪೂಜೆಯ ಪ್ರಸಾದವನ್ನು ದಡ್ಡಾಲದ ಎಲೆಗಳಲ್ಲಿ ಹಾಕಿ ತಿನ್ನಬೇಕು ಎಂಬ ಸಂಪ್ರದಾಯವಿದೆ.
ಜಂಬುಕ ಸೊಪ್ಪು ದೀಪಾವಳಿಯ ವೇಳೆ ಜರುಗುವ ಬಲೀಂದ್ರ ಪೂಜೆಗೆ ಬೇಕೇ ಬೇಕು. ಕೋರ, ಕೋಟ್ಲೆ ಇತ್ಯಾದಿ ರೋಗಗಳು ಬಂದಾಗ ಕಹಿಬೇವಿನ ಗೆಲ್ಲುಗಳನ್ನು ಬಾಗಿಲಿನಲ್ಲಿ ಇಡುವ ಕ್ರಮ ಕೆಲವು ಕಡೆಗಳಲ್ಲಿದೆ. ನೆಲ್ಲಿ ಮತ್ತು ಮಂಜೊಟ್ಟಿ ಮರಗಳ ಎಲೆಗಳಿಂದ ಹಸಿರು ಬಣ್ಣದ ಪುಡಿ ತಯಾರಿಸಬಹುದು. ದೇವಾಲಯಗಳ ಉತ್ಸವದ ವೇಳೆ ತಂತ್ರಿಗಳಿಗೆ ಬೇಕಾಗುವ ಬಲಿಸೊಪ್ಪುಗಳನ್ನು ಕುಂಟಾಲ ಮತ್ತು ರೆಂಜಿರು ಮರದ ಎಲೆಗಳಿಂದ ಸಿದ್ಧಗೊಳಿಸುತ್ತಾರೆ. ಗದ್ದೆಯ ಬದಿಗಳಲ್ಲಿ ಕಾಣಸಿಗುವ ಕೆಲೆಂಜಿ ಸೊಪ್ಪಿನ ಪರಿಮಳಕ್ಕೆ ನೊಣಗಳು ಹತ್ತಿರ ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಗಾಯಗಳಲ್ಲಿ ನೊಣ ಕುಳಿತುಕೊಳ್ಳದಂತೆ ಇದರ ಗೆಲ್ಲುಗಳಿಂದ ಬೀಸುವ ಕ್ರಮವಿತ್ತು. ಮುಂಡಿಗಡ್ಡೆ ಅಥವಾ ರೆಚ್ಚೇವು ಗಿಡದ ಎಲೆಗಳು ಬಹಳ ಅಗಲವಾಗಿರುತ್ತವೆ. ಮುಂಡಿಗಡ್ಡೆ ಅಥವಾ ರೆಚ್ಚೇವು ಗಿಡದ ಎಲೆಗಳು ಬಹಳ ಅಗಲವಾಗಿರುತ್ತವೆ. ಸುಟ್ಟು ಗಾಯವಾದವರನ್ನು ಇದರಲ್ಲಿ ಮಲಗಿಸುವುದಿದೆ. ಭೂತಗಳು ಪ್ರಸಾದವನ್ನು ಹಲಸಿನ ಎಲೆಯಲ್ಲಿ ಹಚ್ಚಿಕೊಡುವುದು ಪೂರ್ವ ಸಂಪ್ರದಾಯ. ಶಕುನ ನೋಡುವುದಕ್ಕೂ ಹಲಸಿನ ಎಲೆಯನ್ನು ಭೂತಸ್ಥಾನದಲ್ಲಿ ಬಳಸುವುದಿದೆ. ಹಲಸಿನ ಎಲೆಗಳ ತೊಟ್ಟೆಯಾಕೃತಿಗಳನ್ನು ನಿರ್ಮಿಸಿ ಗುಂಡ ಎಂಬ ಒಂದು ಬಗೆಯ ತಿಂಡಿಯನ್ನು ತಯಾರಿಸುತ್ತಾರೆ. ವಿವಿಧ ಸ್ವರೂಪಗಳಿಂದ ಮಾನವರು ಸೇವಿಸುವ ತಂಬಾಕು ಎಲೆಗಳ ಪರಿಚಯ ಇಲ್ಲದವರಿಲ್ಲ. ವಿವಾಹ ಸಮಾರಂಭದಲ್ಲಿ ಮದುಮಗಳ ಅಂಗೈಯನ್ನು ಚಿತ್ತರಗೊಳಿಸಲು ಮದರಂಗಿ ಗಿಡದ ಎಲೆಗಳ ಮಿಶ್ರಣ ಬೇಕಾಗುತ್ತದೆ. ಮದರಂಗಿ ಇಡುವುದು ಎಂಬ ಪ್ರತ್ಯೇಕ ಕಾರ್ಯಕ್ರಮವಿದೆ. ಬೇಸಾಯ ಕಾಲ ಮುಗಿದ ಬಳಿಕವೂ ಹೆಂಗಸರು ಮದರಂಗಿ ಇಡುವುದಿದೆ. ಎಕ್ಕಮಾಲೆ ಗಿಡದ ಎಲೆಗಳ ಪರಿಮಳವಿದ್ದಲ್ಲಿ ನಾಗರ ಹಾವುಗಳು ಸುಳಿಯುವುದಿಲ್ಲ ಎಂಬುದು ಒಂದು ಹಳೆಯ ನಂಬಿಕೆ. ನೇಜಿ ತಯಾರಿಸಲು ನೀರಿನಲ್ಲಿಟ್ಟ ಮೇಲೆ ಎಳೆದಿಟ್ಟ ಭತ್ತದ ಮೊಳಕೆಗಳು ಅವಧಿಗೆ ಸರಿಯಾಗಿ ಬಾರದಿದ್ದರೆ ನೆಕ್ಕಿ ಸೊಪ್ಪಿನಿಂದ ಮುಚ್ಚಿದರೆ ತಕ್ಷಣ ಮೊಳಕೆಯೊಡೆಯುತ್ತವೆ ಎಂದು ಹೇಳುತ್ತಾರೆ. ಇಷ್ಟಲ್ಲದೆ ಅನೇಕ ಬಗೆಯ ಔಷಧೀಯ ಗುಣಗಳು ಕೂಡ ಎಲೆಗಳಲ್ಲಿ ಇವೆ ಎನ್ನುವುದು ಒಂದು ಗಮನಾರ್ಹವಾದಂತಹ ವಿಷಯವಾಗಿದೆ. ನಮಸ್ಕಾರ. ಇನ್ನಷ್ಟು ಜಾನಪದ ನಂಬಿಕೆಗಳ ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ.